ಕಾಳುಮೆಣಸು ರಾಣಿ ಚೆನ್ನಭೈರಾದೇವಿ ದಕ್ಷಿಣ ಭಾರತದ ಅತ್ಯಂತ ಶಕ್ತಿಶಾಲಿ ಹಾಗೂ ವಿರಳವಾಗಿ ಸ್ಮರಣೆಯಲ್ಲಿರುವ ಮಹಿಳಾ ಶಾಸಕಳಲ್ಲಿ ಒಬ್ಬರು. ಅವರ ಗೇರುಸೊಪ್ಪ (ನಗಿರೆ) ಸಾಮ್ರಾಜ್ಯವು 16ನೇ ಶತಮಾನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶರಾವತಿ ನದಿಯ ತೀರದಲ್ಲಿತ್ತು. ಗೇರುಸೊಪ್ಪ (ನಗಿರೆ) ಸಾಮ್ರಾಜ್ಯ. ಗೇರುಸೊಪ್ಪ ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಒಂದು ಪ್ರಮುಖ ಕೇಂದ್ರವಾಗಿತ್ತು. ಈ ನಾಡನ್ನು ಸಾಳುವ ಜನಪದ ರಾಜವಂಶ ಆಳುತ್ತಿದ್ದ ಸಮಯದಲ್ಲಿ ಚೆನ್ನಭೈರಾದೇವಿ ಶಕ್ತಿಶಾಲಿ ರಾಣಿಯಾಗಿ ಹೊರಹೊಮ್ಮಿದಳು. ಅವಳ ಆಡಳಿತವು 1552 ರಿಂದ 1606 ರವರೆಗೆ ನಡೆಯಿತು, ಸುಮಾರು 54 ವರ್ಷಗಳ ಕಾಲ. ಇದು ಭಾರತೀಯ ಮಹಿಳಾ ರಾಜಕೀಯ ಇತಿಹಾಸದಲ್ಲಿನ ದೀರ್ಘಾವಧಿಯ ಆಳ್ವಿಕೆಯಾಗಿತ್ತು. ಕಾಳುಮೆಣಸು ರಾಣಿ ಎಂಬ ಹೆಸರು ಯಾಕೆ? ಅವರು ಭಟ್ಕಳ, ಹೊನ್ನಾವರ, ಮರ್ಜನ್, ಮಿರ್ಜಾನ್, ಕಾರವಾರ ಇತ್ಯಾದಿ ಬಂದರುಗಳ ಮೂಲಕ ಕಾಳುಮೆಣಸು ಹಾಗೂ ಇತರೆ ಮಸಾಲಾ ಸಾಮಗ್ರಿಗಳ ಅಂತರರಾಷ್ಟ್ರೀಯ ವ್ಯಾಪಾರವನ್ನು ನಡೆಸುತ್ತಿದ್ದಳು. ಈ ವ್ಯಾಪಾರದಲ್ಲಿ ನಿರ್ಬಂಧವಿಲ್ಲದಂತೆ ಸುದೀರ್ಘ ಕಾಲ ಅವಳು ಪೋರ್ಚುಗೀಸ್ ಮತ್ತು ಇತರ ವಿದೇಶಿ ವ್ಯಾಪಾರಿಗಳನ್ನು ತಡೆದಳು. ಈ ಕಾರಣದಿಂದಾಗಿ ಪೋರ್ಚುಗೀಸ್ ವರ್ತಕರು Rainha da Pimenta, Portuguese, Queen of Pepper ಎಂದೆಲ್ಲ ಕರೆಯುತ್ತಿದ್ದರು. ಪೋರ್ಚುಗೀಸ್ ವಿರುದ್ಧದ ಯುದ್ಧಗಳು. ಚೆನ್ನಭೈರಾದೇವಿ ಪೋರ್ಚುಗೀಸರ ವಿರುದ್ಧ ಹಲವು ಯುದ್ಧಗಳನ್ನು ನಡೆಸಿ ಗೆದ್ದಳು. ವಿಶೇಷವಾಗಿ 1559 ಮತ್ತು 1570ರ ಯುದ್ಧಗಳಲ್ಲಿ ಅವಳು ತಮ್ಮ ಸಾಮ್ರಾಜ್ಯವನ್ನು ರಕ್ಷಿಸಿದಳು. ಅವರು ತಮ್ಮ ನಾಡಿನ ವ್ಯಾಪಾರ ಹಕ್ಕುಗಳನ್ನು, ಧರ್ಮವನ್ನು ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನು ನಿರಂತರವಾಗಿ ರಕ್ಷಿಸಿದ ಮಹಿಳಾ ನಾಯಕಿ. ಮಿರ್ಜನ್ ಫೋರ್ಟ್ ನಿರ್ಮಾಣಗಳು. ಮಿರ್ಜಾನ್ ಕೋಟೆ. ಈ ಕೋಟೆಯು ರಾಣಿ ಚೆನ್ನಭೈರಾದೇವಿಯ ಶಕ್ತಿ, ರಾಜಕೀಯ ಕೌಶಲ್ಯ ಮತ್ತು ರಕ್ಷಣಾತ್ಮಕ ದೃಷ್ಟಿಕೋನವನ್ನು ಪ್ರತಿಬಿಂಬಿಸುತ್ತದೆ. ಚತುರ್ಮುಖ ಬಸದಿ, ಜೈನ ಧರ್ಮದ ಮಂದಿರ. ಅವರು ಜೈನ ಧರ್ಮದ ಅನುಯಾಯಿ ಇದ್ದ ಕಾರಣ ಜೈನರಿಗಾಗಿ ಧಾರ್ಮಿಕ ಕಟ್ಟಡಗಳನ್ನು ನಿರ್ಮಿಸಿದರು. ಆದರ್ಶ ನಾಯಕಿ. ಧರ್ಮನಿರಪೇಕ್ಷತೆಯ ರೂಪದಲ್ಲಿ ಶೈವ, ವೈಷ್ಣವ, ಜೈನ ಇತ್ಯಾದಿ ವಿವಿಧ ಧರ್ಮಗಳನ್ನು ಗೌರವಿಸುತ್ತಿದ್ದರು. ಜನಪದ ಶಕ್ತಿಯ ಪ್ರಾತಿನಿಧ್ಯವಾಗಿ, ಮಹಿಳಾ ನಾಯಕತ್ವದ ಮಾದರಿಯಾಗಿ ಇತಿಹಾಸದಲ್ಲಿ ಚೆನ್ನಭೈರಾದೇವಿಯ ಹೆಸರು ಹೆಮ್ಮೆಪಡುವಂತಿದೆ. ಇಂದಿನ ಸ್ಮರಣೆ. ಗೇರುಸೊಪ್ಪೆ, ಮಿರ್ಜಾನ್ ಕೋಟೆ ಇವೆಲ್ಲ ಈಗಲೂ ಪ್ರವಾಸಿ ಸ್ಥಳಗಳಾಗಿ ಉಳಿದಿವೆ.
ಅವರು ಆಳಿದ ಕಾಲದ ಸಾಧನೆಗಳು ಇಂದಿಗೂ ನಮ್ಮ ತಲೆಮಾರಿಗೆ ಪ್ರೇರಣೆಯ ಮೂಲವಾಗಿವೆ. ಚೆನ್ನಭೈರಾದೇವಿ ಧೈರ್ಯ, ರಾಜಕೀಯ ಜ್ಞಾನ, ಧಾರ್ಮಿಕ ಸಾಮರಸ್ಯ, ಆರ್ಥಿಕ ಶಕ್ತಿ. ಅವರನ್ನು ಕಾಳುಮೆಣಸು ರಾಣಿ ಎಂದು ಕರೆಯುವುದು ಕೇವಲ ಉಪಮಾನವಲ್ಲ, ಅದು ಅವರ ಆಳ್ವಿಕೆಯ ಅತಿದೊಡ್ಡ ದಾಖಲೆಯಾಗಿತ್ತು. ಗೇರುಸೊಪ್ಪ ಸಾಮ್ರಾಜ್ಯ ಪತನ. ಗೇರುಸೊಪ್ಪ ಸಾಮ್ರಾಜ್ಯದ ಪತನ ಕುರಿತು ಸಣ್ಣ ವಿವರಣೆ ಇಲ್ಲಿದೆ. ಗೇರುಸೊಪ್ಪ ಸಾಮ್ರಾಜ್ಯ ಕೆಲವೊಮ್ಮೆ ಶರಾವತಿ ನದಿ ತೀರದ ರಾಜಧಾನಿಯಾಗಿ ಸೂಚಿಸಲಾಗುತ್ತದೆ. 16ನೇ ಶತಮಾನದಲ್ಲಿ ಪಶ್ಚಿಮ ಘಟ್ಟಗಳ ಕಾಡು ಪ್ರದೇಶದಲ್ಲಿ ಬಲವಾದ ಸಾಮ್ರಾಜ್ಯವಾಗಿತ್ತು. ಇದರ ಪ್ರಮುಖ ಶಾಸಕಿ ರಾಣಿ ಚೆನ್ನಭೈರಾದೇವಿ, ಬ್ಲ್ಯಾಕ್ ಪೆಪ್ಪರ್ ಕ್ವೀನ್ ಎಂದು ಹೆಸರಾಗಿದ್ದವರು ಆಗಿದ್ದರು. ಅಧಿಕ ಶತ್ರು ಒತ್ತಡ. ವಿಜಯನಗರ ಸಾಮ್ರಾಜ್ಯ ಮತ್ತು ಇತರ ಹಿಂಸ್ರ ರಾಜವಂಶಗಳಿಂದ ಸತತ ಒತ್ತಡ. ಆಂತರಿಕ ದ್ರೋಹ ಮತ್ತು ದುರ್ಬಲ ಆಡಳಿತ. ಕೆಲವು ಮಹಾಪ್ರಧಾನರು ಮತ್ತು ಸೇನಾಪತಿಗಳ ನಿಷ್ಠೆ ಕೊರತೆ. ಆರ್ಥಿಕ ದುರ್ಬಲತೆ. ಸಾಗರ ಮಾರ್ಗಗಳಲ್ಲಿ ಪೋರ್ತುಗೀಜ್ ನೌಕಾಪಡೆಗಳ ವಚನ ಮತ್ತು ಕಾಳುಮೆಣಸು ವ್ಯಾಪಾರದಲ್ಲಿ ಹಸ್ತಕ್ಷೇಪ. ಪೋರ್ತುಗೀಜ್ ಆಕ್ರಮಣ. 1600ರ ಹತ್ತಿರ ಪೋರ್ತುಗೀಜ್ ಸೇನೆ ಗೇರುಸೊಪ್ಪ ಮೇಲೆ ದಾಳಿ ನಡೆಸಿ ರಾಜ್ಯವನ್ನು ವಶಪಡಿಸಿಕೊಳ್ಳಿತು. ಇದರಿಂದ ಗೇರುಸೊಪ್ಪದ ರಾಜಕೀಯ ಸ್ವಾತಂತ್ರ್ಯ ಕೊನೆಗೊಂಡಿತು. ವಿಜಯನಗರ ಸಾಮ್ರಾಜ್ಯದ ಪತನದ ಪರಿಣಾಮ. ವಿಜಯನಗರದ ದುರ್ಬಲತೆಗೆ ಅನುಸರಿಸಿ ಗೇರುಸೊಪ್ಪವು ಸಹ ಶಕ್ತಿಹೀನವಾಯಿತು. ಗೇರುಸೊಪ್ಪ ವ್ಯಾಪಾರ ಮಾರುಕಟ್ಟೆ ಪತನವಾಯಿತು. ಪೋರ್ತುಗೀಜ್ ಪ್ರಭುತ್ವ ಸ್ಥಾಪನೆ. ಸ್ಥಳೀಯ ಚಾಯ್ಸ್ಗಳು ಪೋರ್ತುಗೀಜ್ಗೆ ಹೊರೆಕೊಟ್ಟರು. ರಾಜವಂಶದ ಕೊನೆ. ಗೇರುಸೊಪ್ಪ ಸಾಮ್ರಾಜ್ಯದ ಪತನಕ್ಕೆ ಆಂತರಿಕ ರಾಜಕೀಯ ಕುಗ್ಗುಲು, ಪೋರ್ತುಗೀಜ್ ಆಕ್ರಮಣ ಹಾಗೂ ಆರ್ಥಿಕ ದುರ್ಬಲತೆ ಪ್ರಮುಖ ಕಾರಣಗಳು.